ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ನಂಬರ್ ಟೆನ್ ಮುದ್ದಾಪುರ ಗ್ರಾಮ ಪಂಚಾಯಿತಿಯ ಮತ್ತು ಸದಸ್ಯರು ಹಾಗೂ ಅಧಿಕಾರಿ ವರ್ಗದವರ ಭ್ರಷ್ಟಾಚಾರದ ಬಗ್ಗೆ ಸಾರ್ವಜನಿಕರ ಆರೋಪಗಳ ರಾಜ್ಯ ಮಾಹಿತಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ಕಲ್ಯಾಣ ಕರ್ನಾಟಕದ ಸಂಘಟನಾ ಕಾರ್ಯದರ್ಶಿ ಮತ್ತು ಆರ್ಟಿಐ ಮಾಹಿತಿ ಪತ್ರಿಕೆಯ ಸಹ ಸಂಪಾದಕರೂ ಆದ ಟಿಎಚ್ಎಂ ರಾಜಕುಮಾರ ಮತ್ತು ಕಂಪ್ಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಎಚ್ ಗೋಪಾಲ್ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿಯೇ ಅಧಿಕಾರಿಗಳ ನಿರ್ಲಕ್ಷ್ಯತೆ ಮತ್ತು ಸಾರ್ವಜನಿಕರ ಅಳಲನ್ನು ಚಿತ್ರೀಕರಿಸಿರುತ್ತಾರೆ. ಇದರ ಬಗ್ಗೆ ತನಿಖಾ ಅಧಿಕಾರಿಗಳನ್ನು ನೇಮಿಸಿ ಅಕ್ರಮಗಳನ್ನು ಬಯಲಿಗೆ ತಂದು ತಪ್ಪಿತಸ್ಥ ಅಧಿಕಾರಿಗಳಿಗೆ ಮತ್ತು ಪಂಚಾಯಿತಿಯ ಸದಸ್ಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳ ಮೇಲೆ ಕಾನೂನು ಕ್ರಮ ಜರುಗಿಸಲು ಆಗ್ರಹಿಸಿದರು. ಇದಕ್ಕೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಜಿಲ್ಲಾ ಹಾಗೂ ತಾಲೂಕು ಘಟಕಗಳು ಸದಸ್ಯ ಮತ್ತು ಪದಾಧಿಕಾರಿಗಳೊಂದಿಗೆ ಪ್ರತಿಭಟನೆ ಮುಖಾಂತರ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇಲ್ಲ ಅಂದಾಗ ಅದನ್ನ ಮಾತಾಡೋಣ.
ಹ್ಞೂ, ಟೋಟಲ್ ನೀವು ಅಮೌಂಟ್ ಕೊಟ್ಟಿರೋದನ್ನು ಎಷ್ಟು ಕೊಟ್ಟಿರಿ ನೈನ್ ಲೆವೆನಿಗೆ ಅಂತಂದೇಳಿ?
ನಾವು ಮೂರು ಸಾವಿರ ಕೊಟ್ಟಿದ್ವಿ. ಕೈಯಾಗ ಕೊಟ್ಟಿಲ್ಲ, ರುದ್ರನ ಕೈಯಾಗ ಕೊಟ್ಟಿವಿ ನಾವು.
ಹ್ಞೂ. ಹೌದಾ?
ಹೌದು,
ಅದು ಎಷ್ಟು ಕೊಟ್ಟಿರಿ ನೀವು?
ಮೂರು ಸಾವಿರ ಕೊಟ್ಟಿದ್ವಿ.
ಆರು ತಿಂಗಳು ಆರು ತಿಂಗಳಾಯ್ತು ಎಲ್ಲವನ್ನೂ ಹೊಸದಾಗಿ ಚೇಂಜ್ ಮಾಡಿಸ್ಕೊಂಬಂದ್ವಿ, ಎಲ್ಲ ಹೊಸದಾಗಿ ಅಷ್ಟು ಚೇಂಜ್ ಮಾಡಿಸ್ಕೊಂಬಂದು ಕೊಟ್ಟಿದ್ದೀವಿ.
ಹ್ಞೂ ಸರ್.
ಆ ಹೊಸ ಅರವತ್ತು ಪರ್ಸೆಂಟ್ ಬಿಡುಗಡೆ ಮಾಡಿದ್ದಾರೆ.
ಸರಿ ಸರ್.
ಬಿಡುಗಡೆ ಮೇಲೆ ನಲ್ವತ್ತು ಪರ್ಸೆಂಟ್ ಯುವ ಸರ್ ಬಿಡುಗಡೆ ಮಾಡಿಕೊಡ್ಬೇಕಾಗಿತ್ತು.
ಹ್ಞೂ ಸರ.
ಬಿಡುಗಡೆ ಯುವ ಸರ್ ನಲ್ವತ್ತು ಪರ್ಸೆಂಟ್ ಬಿಡುಗಡೆ ಮಾಡಿಕೊಟ್ಟು ಎರಡು ತಿಂಗಳಾಯ್ತು.
ಹ್ಞೂ ಸರ.
ಇವರು ಎರಡು ತಿಂಗಳಿಂದ ಅಲ್ಲಿಂದ ಇಲ್ಲಿವರೆಗೂ ಕಾಡಿಸ್ತಾ ಇದ್ದಾರೆ.
ಹ್ಞೂ ಸರ್.
ನಾವು ಅರ್ಜಿ ಕೊಟ್ಟು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳ ಮೇಲೆ ಆಯ್ತು.
ಸರಿ ಸರ್, ಓಕೆ ಸರ್.
ಅದೇನೋ ಈ ಇದು ಅಲ್ಲಿಂದ ಚೇಂಜ್ ಮಾಡಿದ್ರೆ ಅದು ಬರಲಿ ಅಂದಿದ್ರು.
ಹ್ಞೂ ಸರ್.
ಈ ಹದಿನೈದು ದಿವಸ ಆಯ್ತು ಕೊಟ್ಟು, ನಾಳೆ ಬರ್ರಿ ನಾಡ್ದು ಬರ್ರಿ ಅಂತ ಪ್ರತಿ ದಿನಾನು ಹೀಗೆ ಕಾಡಿಸ್ತಾ ಇದ್ದಾರೆ.
ಹ್ಞೂ ಸರ್.
ಇವರು ಅಮೌಂಟು ತೊಗೊಂಡಿದ್ದಾರೆ. ಅದಕ್ಕೆ ಬೇಕಾದ್ರೆ ದೇವ್ರ ಪ್ರಮಾಣವಾಗಿ ಸಾಕ್ಷಿ ಮಾಡಲಿ.
ಎಷ್ಟು ಕೊಟ್ಟಿದ್ದೀರಿ ಸರ್?
ಮೂವತ್ತು ಸಾವಿರ ರೂಪಾಯಿನೂ ಇಸ್ಕೊಂಡಿದ್ದಾರೆ.
ಹ್ಞೂ ಸರ್.
ತಿಂದ ಮೇಲೆ ಇವ್ರು ಮಾಡಿಕೊಡ್ಬೇಕಲ್ವಾ?
ಹ್ಞೂ ಸರ್.
ಮಾಡಿಕೊಟ್ಟಿಲ್ಲ ಅನ್ನೋದಾದ್ರೆ ಇದೇ ಕಂಪ್ಲಿ ಹತ್ರ ಯಾವ್ದಾರ ದೇವಸ್ಥಾನದ ಪ್ರಮಾಣ ಮಾಡೋಣ ಬೇಕಾರೆ.
ಸೆಕ್ರೆಟ್ರಿ ಇಸ್ಕೊಂಡ್ರೆ ಸೆಕ್ರೆಟ್ರಿ
ಹ್ಞೂ ಸರ್.
ಅವರು ಪ್ರಮಾಣ ಮಾಡಲಿ, ನಾವು ಪ್ರಮಾಣ ಮಾಡ್ತೇವೆ. ನಮಗೆ
ಈ ಪ ಈ ಪಂಚಾಯತಿ ಅಭಿಪ್ರಾಯ ಏನು ಸರ್ ನಿಮ್ಮದು, ನೀವು ಕೊಟ್ಟಂಥ ಅರ್ಜಿಗೆ?
ಯಾರ್ದ ಇಲ್ಲಿ ಮೇಡಮ್ ಅವ್ರು ಸರಿ ಇದ್ದಾರೆ. ಇವನ್ ಸೆಕ್ರೆಟ್ರಿ ಅನ್ನೋನ್ ಏನಿದಾನಲ್ಲ, ಇವನು ಲಂಚಕೋರ, ದುರಾಳಕೋರ, ಇವನ್ ಎಲ್ಲವನ್ನು ಕೂಡ ಕಪಟಾಯಿಸ್ತಾ ಇದಾನ.
ಹಾಂ.
ಇಲ್ಲಿ ಮುಗ್ಧ ಜನ ಇದ್ದಂಗೆ ಕಾಣ್ತಾರ, ಯಾರಿಗೂ ಕೂಡ ಮಾತು ಕೇಳಲ್ಲ.
ಹಾಂ. ಹಾಂ.
ತಂದೆ ದರ್ಪ ದರ್ಬಾರು, ತಂದೆ ಒಂಥರ ಇದರಲ್ಲಿ ವರ್ತನೆ ಮಾಡಿಬಿಟ್ಟು ಕೆಲಸವನ್ನು ಇವತ್ತಾಗೋದನ್ನ ನಾಳೆ ಮಾಡೋದು, ನಾಳೆ ಮಾಡೋದನ್ನ ಇನ್ನೊಂದು ವಾರ ಮಾಡೋದು.
ಹಾಂ. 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 ಹಾಂ.
ನಾನು ಏನ್ ಮಾಡ್ಕೊಂತಾರ, ಯಾರು ಏನ್ ಮಾಡ್ತಾರ ಮಾಡ್ಲಿ ಬಿಡು, ನಾನು ಏನ್ ಟ್ರಾನ್ಸ್ಫರ್
ಹಾಂ.
ಮಾಡ್ರಿ ಟ್ರಾನ್ಸ್ಫರ್ ಅಷ್ಟೇ.
ಮಾಡ್ಬೋದಲ್ಲ. ಇಷ್ಟು ಅಹಂಕಾರದಿಂದ ಮೆರಿತಾ ಇದ್ದಾನ.
ಹಾಂ.
ಈ ಪಂಚಾಯತಿ ಸಂಪೂರ್ಣವಾಗಿ ಬಿದ್ದೋಗೈತಿ.
ಹಾಂ.
ಇಲ್ಲಿರೋ ಎಲ್ಲರನ್ನೂ ಕೂಡ ಬದಲಾಯಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಇದು ಪ್ರಿಯಾಂಕ ಖರ್ಗೆ ಅವ್ರಿಗೂ ಗೊತ್ತಾಗಬೇಕು, ಕರ್ನಾಟಕ ಸರ್ಕಾರಕ್ಕೂ ಗೊತ್ತಾಗಬೇಕು. ಇದು ಸಿ ಎಸ್ ಹತ್ರ ಮತ್ತು ಡಿ ಸಿ ಹತ್ರ ನೇರವಾಗಿ ಕಂಪ್ಲೇಂಟ್ ಹೋಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಇಲ್ಲಿ ಯಾವುದೇ ಜನಕ್ಕೂ ನೇರವಾಗಿ ಕೆಲಸ ಮಾಡಿಕೊಡ್ತಾ ಇಲ್ಲ ಇವರು.
ಈ ವಿಚ ಸರ್, ಈ ವಿಚಾರದಾಗ ಪಿ ಡಿ ಒ ಮೇಡಮಿಗೆ ಈ ವಿಚಾರದಾಗ ಗೊತ್ತೈತೇನು ಸರ್ ಇದು?
ಹೌದು, ಗೊತ್ತಿದೆ, ಪಿ ಡಿ ಒ ಮೇಡಮ್ ಅವ್ರಿಗೆ ಗೊತ್ತಿದೆ,
ಗೊತ್ತಿದ್ರು ಅವರು ಅವ್ರ ಗಮನಕ್ಕೆ ಬಂದ ಮೇಲೆ ಬಂದ ಯಾವ ಥರ ನಿರ್ಧಾರ ತಗೊಂಡಿದಾರೆ?
ಗಮನಕ್ಕೂ ಬಂದಿದೆ, ಎಲ್ಲ ಬಂದಿದೆ. ಇದೇ ಪಿ ಡಿ ಒ ಮೇಡಮ್ ಅವರು ಇನ್ನೊಂದು ವಾರ ಬಿಟ್ಟು ಬರೀ, ನಾನು ನಿಮ್ ಕೆಲಸ ಮಾಡಿಕೊಡ್ತೇನೆ ಅಂತ ಹೇಳಿದ್ರು.
ಹಾಂ,
ಹಾಂ
ಇವತ್ತುವರೆಗೂ ಆದ್ರೂ ಎಮ್ ಎಂಟ್ರಿ ಮಾಡಿಲ್ಲ ಅಂತ ಹೇಳ್ತಾ ಇದಾರೆ.
ಹಾಂ
ಮಂಗಳವಾರ ಬರ್ರಿ ಅಂದರು, ಮಂಗಳವಾರ ಬರೋಕ್ಕಾಗಲಿಲ್ಲ.
ಎಂಟ್ರಿ ಮಾಡ್ಕೊಡಲ್ಲ ಅಂತ ಇದಾರೆ. ಮತ್ತೆ ಅವ್ರನ್ನ ಕರ್ಕೊಂಬರ್ಬೇಡ್ರಿ, ಇವ್ರನ್ನ ಕರ್ಕೊಂಬರ್ಬೇಡ್ರಿ, ನೀವು ಅವ್ರ ಹತ್ರ ಹೇಳ್ಬೇಡ್ರಿ, ಇವ್ರ ಹತ್ರ ಹೇಳ್ಬೇಡ್ರಿ ಅಂತ ಈ ತರ ಧೋರಣೆಗಳನ್ನ ಹೇಳ್ತಾ ಇದಾರೆ. ಇದರಲ್ಲಿ ಪೂರ್ತಿ ಕೈವಾಡ ಸೆಕ್ರೆಟರಿ ಇದೆ. ಅವ್ನು ಮೊದಲು ಈ ಪಂಚಾಯತಿಂದ ಬದಲಾವಣೆ ಬೇಕು. ಅವ್ನು ಇಲ್ಲಿಂದ ಬೇರೆ ಜಿಲ್ಲೆಗೆ ಅಥವಾ ಬೇರೆ ಇದಕ್ಕೆ ಟ್ರಾನ್ಸ್ಫರ್ ಆಗ್ಬೇಕು, ವರ್ಗಾವಣೆ ಆಗ್ಬೇಕು ಅನ್ನೋ ನಮ್ಮ ಅಭಿಪ್ರಾಯ.
ಮೇಡಮು ಮಂಗಳವಾರ ಬರ್ರಿ ಅಂದರು.
ಹ್ಞೂ ಸರ್.
ಮಂಗಳವಾರ ಫೋನ್ ಮಾಡಿದ್ವಿ.
ಹ್ಞೂ ಸರ್.
ಮಂಗಳೂರು ಇಲ್ಲ ರೀ, ರಜೆ ಎಲ್ಲ ಇದಾವು, ನಾವು ಗುರುವಾರ ಬರ್ರಿ ನೀವು, ಯಾವುದೇ ಕಾರಣಕ್ಕೂ. ನಾನು ಹೋದ ಗುರುವಾರ ಒಂದು ವಾರ ಆಯಿತು.
ಹ್ಞೂ ಸರ್.
ಒಂದು ವಾರ ಆದಮೇಲೆ ಫೋನ್ ಮಾಡಿದ್ವಿ, ಮತ್ತೆ ಮಂಗಳವಾರ ಬರ್ರಿ, ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಹೇಳಿದ್ರು. ಇವತ್ತು ಬೆಳಿಗ್ಗೆ ಏನು ಫಾ ಫೋನ್ ಮಾಡ್ಕೊಂಡು ಬಂದರೆ ಫೋನ್ ರಿಸೀವ್ ಮಾಡಿಲ್ಲ. ನಾವು ಬರ್ತಿರೋದು ದಾವಣಗೆರೆಯಿಂದ.
Okay sir.
Phone ಮಾಡಿದ್ರು ಅಟ್ಲೀಸ್ಟ್ ಇವತ್ತು ಇದು ಇಲ್ಲ ಅಂತಂದೇಳಿ ಬ ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ, ಅಕಸ್ಮಾತ್ ಬೇಡ ರೀ ಇವತ್ತು ಬೇಡ ನಾಳೆ ಬರ್ರಿ ಅಂತಂದೇಳಿ.
ಹ್ಞೂ ಸರ್. ಹ್ಞೂ ಓಕೆ ಸರ್.
ಅದನ್ನು ಹೇಳಿಲ್ಲ. ಕೊಟ್ಟು ಮತ್ತೆ ಕೊನೆ ಕೊನೆ ಮೂಮೆಂಟಲ್ಲಿ ಲಾಸ್ಟ್ ಟೈಮಲ್ಲಿ ಈಗ ಹೇಳ್ತಿರೋದು ಇಲ್ಲ ನನಗೆ ಇದು ಸರಿ ಇಲ್ಲ, ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರೆ ನಾವು ದಾವಣಗೆರೆಯಿಂದ ಅಲ್ದಾಡ್ಬೇಕಾ ಸರ್?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಓಕೆ.
ಏ ಮತ್ತೆ ಹೇಳ್ಬೋದಿತ್ತಲ್ಲ ಇದನ್ನ.
ಆಮೇಲೆ ಆಮೇಲೆ ಇಲ್ಲಿ ನೋಡ್ರಿ, ಒಂದು ನಂದು ಲೇವಿಟ್ಟು ಚಾಲು ಆದಲ್ಲಿಂದ, ಒಂದು ಅಪ್ರೂವಲ್ ಆದಲ್ಲಿಂದ ಸೆಕ್ರೆಟ್ರಿ ಇವರೇ ಇರೋದು.
ಹ್ಞೂ
ಪ್ರತಿಯೊಂದು ಯಾರೋ ಮಾತು ಕೇಳಿ ಮಾಡ್ತಿದ್ದಾರೆ ಸೆಕ್ರೆಟ್ರಿ ಅವರು. ಅದು ಯಾರ ಮಾತು ಅವ್ರ ಬಾಯಲ್ಲೇ ಬರಬೇಕು,
ಹ್ಞೂ ಓಕೆ
ಅದೇನೋ ಗೊತ್ತಿಲ್ಲ, ಅದು ಬಿಡು, ಅದು ಬಿಟ್ಟಾಕು.
ಮುದ್ದಾಪುರದವ್ರ ಬಾಯಲ್ಲೈತೆ ಯಾರ ಮಾತು ಗೊತ್ತಿಲ್ಲ. ಹಾಂ, ಅವರು ಹೇಳ್ತಿರೋದು ಏನಂದರೆ ಸೆಕ್ರೆಟ್ರಿ ಪ್ರತಿಯೊಂದು ಪಾತ್ರ ಐತೆ ಸೆಕ್ರೆಟ್ರಿ. ಈ ಕಂಪ್ಲಿ ಭಾಗದಲ್ಲಿ ಫಸ್ಟು ಲೇವಿಟ್ಟು ನಂದೇ ಆಗಿದ್ದು approval, D C approval, ಹೌದಾ?
sir. Okay. ಹಾಂ.
ಆದರೆ ಎಲ್ಲರ್ಕಿನ್ನ ಮುಂಚೆ ಡೆವಲಪ್ಮೆಂಟ್ ಮಾಡ್ದನು ನಾನೇ, ರೋಡು ಎಲ್ಲವೂ ಡೆವಲಪ್ಮೆಂಟ್ ಮಾಡ್ದನು ನಾನೇ.
ಹಾಂ ಹಾಂ ಓಕೆ.
ನನಕಿನ್ನ ಹಿಂದ್ಲರು ಏನು ಲೇವಿಟ್ಗಳಾದವಲ್ಲ, ಈ ಸ್ವಾಮಿಯರ್ದಾತು, ಇಲ್ಲಿ ಈ ಕಡೆ
ಹಾಂ
ಇದು ಯಾರ್ದಾರ ಆಗಲಿ, ಬೇರೆ ಹೆಸರು ಹೇಳೋದು ಬೇಡ.
ತಳಗಡೆ ಅವರು ಏನೇ ಆದವಲ್ಲ, ಅವರು ಇನ್ನು ಏನೂ ಒಂದು ಕಾಮಗಾರಿ ಮಾಡಿದ್ದಿಲ್ಲ.
ಹ್ಞೂ ಹಾಂ
ಆದರೆ ಅಷ್ಟು ನೈನ್ ಲೆವೆನ್ ತಕ್ಕೊಟ್ಟಿದ್ರು ಅವರಿಗೆ.
ಹಾಂ okay okay
ಬೇಕಾದ್ರೆ ಡೇಟ್ ಚೆಕ್ ಮಾಡ್ತಾರೆ ಅವರು, ಫಸ್ಟ್ನೇ ತರ್ಡು ನೈನ್ ಲೆವೆನ್ ತಕ್ಕೊಟ್ರೆ ಅವು.
okay okay
ಅವ್ರು ಅಭಿವೃದ್ಧಿ ಏನು ಮಾಡ್ಯಾರ, ಅಭಿವೃದ್ಧಿ ಏನು ಮಾಡಿಲ್ಲ ನೋಡ್ರಿ.
sir. Okay sir. Sir, ಈ ನೀವು ಯುವ ಸರ್ಗೆ ಈ ವಿಚಾರದಾಗ ಗಮನಕ್ಕೆ ಹಾಕಿದ್ರಾ ನೀವು?
ಹೌದು, ಯುವ ಸರ್ಗೆ ಗಮನಕ್ಕೆ ಹಾಕಿದ್ವಿ. ಯುವ ಸರ್ ಅವ್ರದ್ದು ಏನೈತೆ ಅವ್ರು ಮಾಡಿಕೊಟ್ಟಿದ್ದಾರೆ.
ಸ್ಪಂದಿಸ್ಯಾರ.
ಓಕೆ ಸರ್.
ಅವ್ರದ್ದೇನು.
ಅವ್ರದ್ದೇನು ಪಾತ್ರ ಇತ್ತು ಪಾಪ ಅವ್ರು ಮಾಡಿಕೊಟ್ಟು ನಮಗೆಲ್ಲ ಕೈಯಾಗ ಕೊಟ್ಟು ನೀವು ಪಂಚಾಯತಿ ತಗೊಳ್ರಿ ಅಂತ ನಿಮಗೆ ರಿಪೋರ್ಟು ಕೂಡ ಕೊಟ್ಟಿದ್ದಾರೆ.
ಹ್ಞೂ ಸರ್. Sir okay sir.
ಇವ್ರಿಗೆ ಕೊಡ್ರಿ ಅಂತಂತಂದ್ರೆ ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ, ಇದೇ ಎಣಿಕೆ ಮಾಡ್ತದೆ ಹೊರತು ಮಾತು ಕೇಳ್ತಲ್ಲ.
ಸರಿ ಗೋಪಣ್ಣ.